ರೈತರಿಗೋಸ್ಕರ ಬಡವ್ರಿಗೆ ಕೋರಂ ಬೆಂಡ್ ಬಂದಿದ್ವು ಬುಷ್ ಹೋಗಿ, ಅದು ಮನೆಯೆಲ್ಲ ಅರ್ಲು ಬಿದ್ಲು ಆಗಿದ್ವಲ್ಲ, ಅದನ್ನ ತಿರ್ಗಾ ಬೆಂಡ್ ತೆಗ್ದು ಅವ್ರು ರೈತರಿಗಂತನ ಹೆಲ್ಪ್ ಆಗ್ಲಿ ಅಂತನ ಸ್ಕ್ರ್ಯಾಪ್ ಲೆಕ್ಕಾಚಾರಕ್ಕನೆ ನಾವೊಂದ್ ಸ್ವಲ್ಪ ಶ್ರಮ ತಗೊಂಡು ನಾವು ಇದನ್ನೆಲ್ಲ ರೆಡಿ ಮಾಡಕ್ಕೆ, ವೈಂಡಿಂಗ್ ಮಾಡಕ್ಕೆ ಎಲ್ಲ ಕೋರಮ್ ಎಲ್ಲ ಬೆಂಡ್ ತೆಗಿತಾ ಇದ್ದೀವಿ.
ಹೌದು. ಹಾ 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 ಹ್ಮ್ ಹಾ ಹೌದು. ನೀವು ಯಾವ್ಯಾವ ತರ ಬರ್ತೀರಾ ನೀವು ಸರ್ವಿಸು?
ಎಲ್ಲ ಸರ್ವಿಸ್ ಅಂದ್ರೆ ಇದು ಬಿಟಿಕಲ್ ಸ್ಟಾರ್ಟರ್ ಸರ್ವಿಸ್ ಮಾಡ್ತಾರೆ, ಮೀಕೋ ಆಲ್ ಕೈಂಡ್ ಫೋರ್ ಇಂಚಸ್ ಆಗಿರ್ಬೋದು, ಸಿಕ್ಸ್ ಇಂಚಸ್ ಆಗಿರ್ಬೋದು, ಮೋಟ್ರುಗಳು, ಸಂಪ್ ಮೋಟ್ರು ಎಲ್ಲ ಮಾಡ್ತಾರೆ.
ಹಾ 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 ಹೌದಾ?
ಎಲ್ಲ ರಿಪೇರಿ ಮಾಡ್ಕೊಡ್ತೀವಿ, ಅಂದ್ರೆ ರಿವೈಂಡಿಂಗ್ ಮಾಡ್ಕೊಡ್ತೀವಿ.
ಹ್ಮ್
ಒಂದ್ ವೇಳೆ ಹೊಸ ಮೋಟ್ರು ಕೊಡ್ರಿ, ಯಾವ್ದಾದ್ರು ಒಂದು ಎಕ್ಸ್ಚೇಂಜು ಹೋಗಿರ್ತೈತಿ, ಇದು ಸ್ಕ್ರ್ಯಾಪ್ ಅಂದ್ಕೊಳ್ರಿ, ಸ್ಕ್ರ್ಯಾಪ್ ಇದನ್ನೇನು ಒಂದು ಒಂದ್ ಮೂರ್ ಸಾವಿರ ನಾಲ್ಕು ಸಾವಿರ ಐದ್ ಸಾವಿರ ಕೊಟ್ಟು ಒಂದು ಒಂದ್ ರೈತರಿಗೆ ಅನುಕೂಲ ಆಗಲ್ಲ ಅಂತ ಒಂದ್ ಐದ್ ಸಾವಿರ ರೂಪಾಯಿಗೆ ಹಾಕೊಂಡ್ಬಿಟ್ಟು ಬೇರೆ ಬೇಕಾದ್ರೆ ಎಕ್ಸ್ಚೇಂಜ್ನು ಕೊಡ್ತಾರೆ, ಹೊಸದ ಕೊಡಿಸ್ತಾರೆ.
ಹಾ ಹ್ಮ್ ಹಾ ಹಾ ಹೌದಾ?
ಇವ್ರದ್ದೇನಿಲ್ಲ, ಬೇರೆ ಕಡೆ ಕನ್ಸರ್ಟ್ ಇರುತ್ತಲ್ಲ, ಹೊಸ ಮೋಟ್ರುಗಳು ಕೊಡಿಸ್ತಾರೆ.
ಹಾ ಆ ಸ್ನೇಹಿತರೆ, ಈ ವಿಡಿಯೋ ಯಾರೆಲ್ಲ ನೋಡ್ತಿದ್ದೀರಾ, ನಮ್ಮ ಅರೇಹಳ್ಳಿ ಗೇಟ್ ಸುತ್ತಮುತ್ತ ಯಾರೆಲ್ಲ ಇದ್ದೀರಾ ರೈತರು, ಒಮ್ಮೆ ವಿಸಿಟ್ ಮಾಡಿ ಸ್ನೇಹಿತರೆ.
ಹಾ.
ಅರೇಹಳ್ಳಿ ಗೇಟ್ ಅಲ್ಲಿ ನಮ್ಮ ನವೀನ್ ಬ್ರದರ್ ಎಲೆಕ್ಟ್ರಿಕಲ್ ಅಂಗಡಿ ಓಪನ್ ಮಾಡಿದ್ದಾರೆ ನೋಡಿ. ಇಲ್ಲಿ ಮೋಟ್ರು ಮತ್ತೆ ಸ್ಟಾರ್ಟರ್ ರಿಪೇರಿ ಎಲ್ಲ ಮಾಡ್ಕೊಡ್ತಾರೆ. ಬ್ರದರ್ ಹೇಳಿ, ಇಲ್ಲಿ ಯಾವ್ಯಾವ ತರ ಸರ್ವಿಸ್ ಮಾಡ್ತೀರಾ?
ಮೋಟಾರ್ ರಿವೈಂಡಿಂಗ್ ಮಾಡ್ಕೊಡ್ತೀವಿ, ಮತ್ತೆ ಬಿಟಿಕೋ ಸ್ಟಾರ್ಟರ್ ಸರ್ವಿಸ್ ಮಾಡ್ಕೊಡ್ತೀವಿ, ಆ, ಮತ್ತೆ ಲಿಫ್ಟಿಂಗ್ ವ್ಯವಸ್ಥೆ ಇದೆ.
ಹಾ ಹಾ ಹಾ
ಮೋಟಾರ್ ರಿವೈಂಡಿಂಗ್ ಸಮೇತ ಮಾಡ್ಕೊಡ್ತೀವಿ. ಯಾವುದೇ ತರಹದ ಮೋಟರ್ ಇದು ರಿವೈಂಡಿಂಗ್ ವರ್ಕ್ ಮಾಡ್ಕೊಡ್ತೀವಿ.
ಹಾ
ಸ್ಟಾರ್ಟರ್ಗಳು ಯಾವುದೇ ತರಹದ ಸ್ಟಾರ್ಟರ್ಗಳು ಆದ್ರೂ ವೈಂಡಿಂಗ್ ಮಾಡ್ಕೊ ರಿಪೇರಿ ಮಾಡ್ಕೊಡ್ತೀವಿ.
ಹಾ
ಮತ್ತೆ ಎಕ್ಸ್ಪ್ರೆಸ್ ಅಲ್ಲಿ ಇಲ್ಲಿ ಬಿಟಿಕೋ ಸ್ಟಾ ಬಿಟಿಕೋ ಸರ್ವಿಸ್ ಸೆಂಟರ್ ಅಂತ ಮಾಡಿದೀವಿ.
ಹಾ
ಬಿಟಿಕೋ ಸ ಬಿಟಿಕೋ ಸ್ಟಾರ್ಟರ್ಗಳನ್ನ ಮಾತ್ರ ರಿಪೇರಿ ಮಾಡ್ಕೊಡ್ತೀವಿ.
ಹೌದಾ ಬ್ರದರ್? ಈ ವಿಡಿಯೋ ನೋಡ್ಕೊಂಬಂದ್ರೆ ಸ್ವಲ್ಪ ಕಡಿಮೆ ಬಜೆಟ್ ಅಲ್ಲಿ ನೀವು ಮಾಡ್ಕೊಡಿ.
ಖಂಡಿತವಾಗ್ಲೂ ಮಾಡ್ಕೊಡ್ತೀವಿ.
ಹೌದಾ?
ಕ- ಅತಿ ಕಡಿಮೆ ಬೆಲೆಯಲ್ಲೇ ಮಾಡ್ಕೊಡ್ತೀವಿ. ನಮ್ಮ ರೈತರಿಗೋಸ್ಕರ ಅತಿ ಕಡಿಮೆ ಬೆಲೆಯಲ್ಲಿ ಮಾಡ್ಕೊಡ್ತೀವಿ.
ಹ್ಮ್.